ಸುಮ್ ಕೂತ್ಕೋಬೇಕು ಹಂಗೆ.
Hi friends, hello, everyday blog start ಆಗಿದೆ. ಇವಾಗ ನಾನು ನಿಮಗೆ ಜೇನುತುಪ್ಪ ಕೊಡ್ತಿದ್ದೀನಿ. ಚಕ್ಲ ಬಕ್ಕಲ್ಲ ಹಾಕೊಳ್ಳಲ್ಲಿ ಇಲ್ಲ ಒಳ್ಳೆ ನೋಡಿ, ಇನ್ನೊಂದು ಸಣ್ಣ ಪಟಾಕಿ ಐತೆ,
ನಾನು
ಅದೊಂದು ಅದೊಂದು ಪಟಾಕಿ ಅಲ್ಲ ಅದೇನು.
ತೋರಿಸ್ತಿದೆ.
ನಾನು
ಇನ್ನೊಂದು ಸಣ್ಣ ಪಟಾಕಿ ತೋರಿಸ್ತೀನಿ ನಡೀರಿ. This one ಇಲ್ಲಿದ್ದಾರೆ. ಯಾರ್ಯಾರು ಯಾರು
ಯಾವೂರು?
ಏನು ತಿಂತಿದವ್ರು ಗೊತ್ತಾ? ಅವ್ರು ಬೆಳ ಬೆಳಗ್ಗೆ ಬಾದಾಮಿ ತಿಂತವ್ರೆ.
ಅದು ಬಾಯರ್ಸಕ್ಕೆ ಏನಾರು ಇರ್ಬೇಕು ಫ್ರೆಂಡ್.
ಅಮ್ಮ
ಅಬ್ಬಬ್ಬ.
ಆ ಮಾಡು ಬಂಗಾರ, ಆ ಮಾಡು. ಇದು ಒರಿಜಿನಲ್ ಜೇನುತುಪ್ಪ. ಅಯ್ಯೋ ಕಿತ್ತೋಳು.
ನಮ್ಮ ಅಹಲ್ಯ ನಾನ್ ಸ್ಟಾಪ್ ಪವಿ.
ಏನು
ಯಾರಿದಾರ ಇಲ್ಲ ರೋಡಲ್ಲ ಬಿಡ್ತಾ ಇರ್ತಾಳ ಅದು.
ಆಲ್ಯಾ ಅಂಗಡಿಯಲ್ಲಿ ಐತಿ.
ಓ ನಮ್ಮಕ್ಕ ಬರೀ ಅದ್ರಗ್ ಧರಿಸಿ.
ಇಲ್ಲ, ಏನೂ ಇಲ್ಲ ಅಲ್ಲಿ.
ಇದು ನಮ್ಮ ಅಕ್ಕ ನಾನ್ ತಂಗಿ, ಅವಳ ನೋಡಿ ಯಾರು ಉದ್ದ ಇರೋದೇ, ನಾನೇ ಉದ್ದ ಇರೋದು.
ಹ್ಮ್
ನಮ್ಮ ಅಕ್ಕ ಕೊಳ್ಳಿಲ್ಲ.
ಹ್ಮ್ ಉದ್ದ ಬೆಳ್ದಳ ಏನ್ ಮಾಡೋಣ?
ಈಗ ನಮ್ಮ ಅಕ್ಕ ಪಲಾವಿಗೆ ಹೆಚ್ಚು ಕೊಡ್ತಾಳೆ.
ಟೊಮೆಟೊ ಎಷ್ಟೇ ಇರೋದು.
ಹ್ಞೂ, ನನ್ನ ಮಕ್ಳು ಕರ್ಕೊಂಡು ಹೋಗ್ಲಿಲ್ಲ, ತಡ ಸ್ಟಾರ್ಟ್ ಮಾಡೋಳು.
ಹಾಯ್ ಹಲೋ ನಮಸ್ಕಾರ. ಪಲಾವ್ ಮಾಡುವ ವಿಡಿಯೋ ತೋರಿಸ್ತಾ ಇದ್ದೀನಿ. ನಾನು ಮಾಡೋ ಅಡುಗೆ ನಿಮಗೆ ಏನಾರ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಣ್ಣೆ ಹಾಕಿ ಈಗ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ, ಲವಂಗ, ಚಕ್ಕೆ, ಸೋಂಪು ಕಾಳು, ಕಸ್ತೂರಿ ಮೆಂತ್ಯ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ, ಅದನ್ನೇ ನಾನು ಡೈಲಿ ಯೂಸ್ ಮಾಡೋದು. ಅದನ್ನೇ ಹಾಕಿ ಅದನ್ನು ಫ್ರೈ ಆದಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಇದು ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ, ಈರುಳ್ಳಿನೂ ಫ್ರೈ ಆದಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ ಹಂಗೆ ಒಂದು ಫ್ರೈ ಮಾಡಾದಮೇಲೆ ಒಂದು ಸ್ವಲ್ಪ ಟೊಮೊಟೊ, ಟೊಮೊಟೊ ಪಲಾವಿಗೆ ಒಂದು ಸ್ವಲ್ಪ ವೆಜಿಟೇಬಲ್ ಹಾಕಿ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ಅದೊಂಚೂರು ಫ್ರೈ ಆಗಕ್ಕೆ ಬಿಟ್ಟು ಅದಕ್ಕೊಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಪಲಾವಿನ ಮಸಾಲ, ಸ್ವಲ್ಪ ಸಾಲ್ಟು ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿಯೋಕೆ ಬಿಡಬೇಕು. ಮಸಾಲೆ ಎಲ್ಲ ಕುದ್ದಾದಮೇಲೆ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕಿ ನಾವೆಷ್ಟು ಅಕ್ಕಿ ಹಾಕಿದ್ದೀವೋ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕಿ ಚೆನ್ನಾಗಿ ಕುದಿದ ಮೇಲೆ ಈಗ ಕುಕ್ಕರು ಬೆಲ್ಟೆಲ್ಲ ಸರಿ ಇದೆಯಾ ಮುಜುಲ್ಕ ಅಂತ ಎಲ್ಲ ನೋಡಿಬಿಟ್ಟು ಕುಕ್ಕರ್ ಹಾಕಿ ಎರಡು ವಿಷಲ್ ಹೊಡೆಸ್ಕೋಬೇಕು. ಎರಡು ವಿಷಲ್ ಹೊಡೆಸ್ಕೊಂಡು.
ಕುಕ್ಕರ್ ಕ್ಯಾಪ್ ಹಾಕಿ ಎರಡು ವಿಷಲ್ ಹೊಡೆಸ್ಕೋಬೇಕು. ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಪಲಾವ್ ರೆಡಿ. ಒಂದು ಸ್ವಲ್ಪ ಏರೆಲ್ಲ ಹೋದ್ಮೇಲೆ ಪಲಾವ ಸರ್ವ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಪಲಾವು ಅಂತ. ಇಷ್ಟೇ ಪಲಾವ್ ಮಾಡೋದು. ನನ್ನ ಬ್ಲಾಗ್ ಏನಾರ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ ಪಲಾವು. ಮೊಸರು ಬಜ್ಜಿ, ಇದಕ್ಕೆ ಮೊಸರು ಬಜ್ಜಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಟೇಸ್ಟು ನೀವು ಒಂದು ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೆಂಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. Please like, share, comment please ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನನಗೀಗೆ.